ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಈ ದಿನ ಕೆ ಇ ಎ ಕಡೆಯಿಂದ ಒಂದು ಪತ್ರಿಕಾ ಪ್ರಕಟಣೆ ಅಂತಕ್ಕಂಥದ್ದು ಪ್ರಕಟವಾಗಿದೆ ಸ್ನೇಹಿತರೆ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಸೊ ಮುಖ್ಯ ನಿರ್ದೇಶಕರಾಗಿರ್ತಕ್ಕಂತಹ ಎಚ್ ಪ್ರಸನ್ನ ಅವರು ತಿಳಿಸ್ತಾ ಇದ್ದಾರೆ, ದಾಖಲೆ ಪರಿಶೀಲನೆ ಬಳಿಕ ಅರ್ಹತಾ ಪ್ರಮಾಣ ಪತ್ರಗಳನ್ನು ಶೀಘ್ರದಲ್ಲೇ ನೀಡಲಾಗುತ್ತದೆ ಅಂತೇಳಿ. ಆಲ್ಮೋಸ್ಟ್ ಒಂದು ಹದಿನೈದು ದಿನಗಳಲ್ಲಿ ಒಂದು ದಾಖಲೆ ಪರಿಶೀಲನೆಗೆ ಬೇಕಾದಂತಹ ಒಂದು ಶೆಡ್ಯೂಲನ್ನು ಪ್ರಕಟ ಮಾಡ್ತಾರೆ ಸ್ನೇಹಿತರೆ. ಸೊ ಅದು ಅಲ್ಲದೆ ಹೇಳಿದ್ದಾರೆ, ರಾಜ್ಯದ ಮೀಸಲಾತಿ ನೀತಿ ಅನುಸಾರವಾಗಿ ಫಲಿತಾಂಶವನ್ನು ನೀಡಲಾಗಿದೆ ಅಂತೇಳಿ. ಸೊ ಎಷ್ಟೋ ಜನ ಅಭ್ಯರ್ಥಿಗಳು ನಿನ್ನೆ ದಿನ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕಮೆಂಟ್ಸ್ಗಳನ್ನು ಕೊಡ್ತಾ ಇದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫೈ ಮಾಡುವಂಥ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಒಬ್ಬರು ಮೆಸೇಜ್ ಹಾಕಿದ್ರಿ, ಸರ್ ಪಿ ಯು ಲೆಕ್ಚರ್ಗೆ ಕೆಸೆಟ್ ಆಗಿರಬೇಕಾ ಅಥವಾ ಇಲ್ವಾ ಹೇಳಿ ಅಂತೇಳಿ. ಸೊ ಪಿ ಯು ನೇಮಕಾತಿಗೆ ಕೆಸೆಟ್ ಅಂತಕ್ಕಂಥದ್ದು ಸೊ ಸಂಬಂಧ ಪಡೋದಿಲ್ಲ ಸ್ನೇಹಿತರೆ. ಸೊ ಎಮ್ ಎ ಮತ್ತು ಬಿ ಎಡ್ ಆಗಿರಬೇಕು. So M A B Ed ಆಗಿದ್ದರೆ ನೀವು ಅಪ್ಲೈ ಮಾಡೋದಕ್ಕೆ ನಡೀತದೆ, ಓಕೆನಾ. ಸೊ ಅದೇ ರೀತಿಯಾಗಿ ಒಳ ಮೀಸಲಾತಿ ಪ್ರಕರಣ ಕೋರ್ಟ್ನಲ್ಲಿದೆ, ಕೆಸೆಟ್ ರಿಸಲ್ಟ್ಗೆ ನ್ಯಾಯಾಲಯದ ಸ್ಟೇ ಅಪ್ಲೈ ಆಗುತ್ತೆ. ಸೊ ರಿಸಲ್ಟ್ ಕೊಡುವ ಹಾಗಿಲ್ಲ ಅಂತೇಳಿ. So already fifty seven percent ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಓಡಾಡ್ತಾ ಇದೆ. ಯಾಕಂದರೆ ಅಲೆಮಾರಿ ಸಮುದಾಯಕ್ಕೆ ಒಂದು ಪ್ರತಿಶತವನ್ನು ಮೀಸಲಾತಿ ಕೊಡಬೇಕು ಅಂತೇಳಿ. ಸೊ ಆಲ್ರೆಡಿ ಅದು ಕೋರ್ಟ್ನಲ್ಲಿ ಕೇಸ್ ಇರ್ತಕ್ಕಂಥದ್ದು. ಮೋಸ್ಟ್ಲಿ ಡಿಸೆಂಬರ್ ಮೂರನೇ ತಾರೀಕಿಗೆ ಅದರ ಒಂದು ನೆಕ್ಸ್ಟ್ ಹಿಯರಿಂಗ್ ಅಂತಕ್ಕಂಥದ್ದು ಇದೆ. ಸೊ ನೋಡೋಣ, ಹೌದಾ, ಸೊ ಏನಾಗ್ತದೆ ಅಂತೇಳಿ. ಅದೇ ರೀತಿಯಾಗಿ ಒಳ ಮೀಸಲಾತಿ ಕೋರ್ಟ್ನಲ್ಲಿ ಇದೆ, ಇದು ಯಾವ ರೀತಿಯ ಒಳ ಮೀಸಲಾತಿ ಅದರ ಆಧಾರದಲ್ಲಿ ಬಿಟ್ಟಿದ್ದಾರೆ. ನಂದು ಅಲೆಮಾರಿ ಸಮುದಾಯ, ನಂದು ಎಕನಾಮಿಕ್ಸ್ ಒನ್ ತರ್ಟಿ ಸಿಕ್ಸ್ ಆಗಿದೆ, ಇವಾಗ ಏನು ಮಾಡೋದು ಅಂಥೇಳಿ ನೋಡಿರಿ. ಅಲೆಮಾರಿ ಸಮುದಾಯದು ಆಲ್ರೆಡಿ ಕೋರ್ಟ್ನಲ್ಲಿ ಅಷ್ಟೇ ಇರ್ತಕ್ಕಂಥದ್ದು. ಸೊ ಆಲ್ಮೋಸ್ಟ್ ಆ ಒಂದು ಅಲೆಮಾರಿ ಸಮುದಾಯಕ್ಕೆ ಒಂದು ಪ್ರತಿಶತ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಕೊಟ್ಟೇ ಕೊಡ್ತದೆ, ಹೌದಾ. ಯಾಕಂತಂದರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ಆಗಿದೆ. ಸೊ ಅವರು ರಾಜ್ಯ ಸರ್ಕಾರದವರು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಕೊಟ್ಟರೆ ಮತ್ತೆ ಇಲ್ಲಿ ಒಂದು ಕಟ್ಟಪ್ ಅಂತಕ್ಕಂಥದ್ದು ಇವ್ರಿಗೂ ಕೂಡ ಸಪ್ರೇಟಾಗಿ ಮಾಡಬೇಕಾಗ್ತದೆ ಈ ಒಂದು ಪ್ರತಿಶತವನ್ನು. ಸೊ ಈ ಅಲೆಮಾರಿ ಸಮುದಾಯಕ್ಕೂ ಕೂಡ ಕೊಡಬೇಕಾಗ್ತದೆ ಸ್ನೇಹಿತರೆ. ಸೊ ನೀವು ಕೇಳಿರ್ತಕ್ಕಂಥದ್ದು ಕೂಡ ಸರಿಯೇ ಇದೆ ಒಂದು ಲೆಕ್ಕದಲ್ಲಿ. ನೆಕ್ಸ್ಟ್ ನೋಡ್ತಾ ಬಂದಾಗ ಕೆಸೆಟ್ ಪರೀಕ್ಷೆಯಲ್ಲಿ ಎಸ್ ಸಿ ಎ ಕೆಟಗರಿ ಇವರಿಗೆ ತುಂಬ ಅನ್ಯಾಯ ಆಗಿದೆ. ಪರೀಕ್ಷೆ ಪ್ರವೇಶ ಪತ್ರ ಪಡೆದುಕೊಳ್ಳುವಾಗ ಕೇವಲ ಜಾತಿ ಯಾವುದೆಂಬ ಮಾತ್ರ ಕೇಳಿ ಪ್ರವೇಶ ಪತ್ರ ಪಡೆದು ಪರೀಕ್ಷೆ ಬರೆದಿದ್ದಾರೆ. ಆದರೆ ನಿಜವಾಗಿ ಯಾವುದೇ ಎ ಬಿ ಸಿ ಪರಿಶಿಷ್ಟ ಜಾತಿಯ ಯಾವುದೇ ಅಧಿಕೃತ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿಲ್ಲ. ಹಾಗೂ ಎಷ್ಟೋ ಅಭ್ಯರ್ಥಿಗಳಿಗೆ ಯಾವ ವರ್ಗದಲ್ಲಿ ನಾವು ಬರುತ್ತೇವೆ ಎಂಬ ಅರಿವಿಲ್ಲ, ಪರೀಕ್ಷೆ ಬರೆದಿ ಬರೆದಿರುತ್ತಾರೆ. ಈ ಸಮಸ್ಯೆಯನ್ನು ಬಗೆಹರಿಸಿ ನಂತರ ಫಲಿತಾಂಶ ಪ್ರಕಟಿಸಲಿ. ನಿಜ. ಸೊ ಇದಂತೂ ಬಹಳ ಕ ಕೆಟ್ಟದಾಗಿರ್ತಕ್ಕಂಥದ್ದು ಸ್ನೇಹಿತರೆ.
ನಾವು ಯಾಕಂತಂದರೆ ಅಭ್ಯರ್ಥಿಗಳಿಗೆ ಮೊದಲು ಮನವರಿಕೆ ಮಾಡಿಕೊಡಬೇಕಾಗಿತ್ತು, ಹೌದಾ? ಸಡನ್ನಾಗಿ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡುವಂತಹ ಸಂದರ್ಭದಲ್ಲಿ ಸೊ ಎ ಬಿ ಸಿ ಅಂಥೇಳಿ, ಯಾಕಂದರೆ ಕೆ ಎಷ್ಟೊಂದು ಜನ ಅಭ್ಯರ್ಥಿಗಳು ಸಡನ್ಲಿ ಹಾಲ್ ಟಿಕೆಟನ್ನು ನೋಡಬೇಕು, ಎಲ್ಲಿ ಬಂದಿದೆ ನಮ್ಮ ಸೆಂಟ್ರನ್ನು ನಾವು ನೋಡಬೇಕು ಅಂತೇಳಿ ಸಡನ್ಲಿ ಯಾವುದೋ ಒಂದು ಬಿನೋ ಏನೋ ಯಾ ಎಷ್ಟೋ ಜನ ಥಿಂಕೇ ಮಾಡಿಲ್ಲ ನಮ್ದು ಯಾವುದ್ರಾಗ ಬರ್ತದೆ ಅಂಥೇಳಿ. ಸೊ ಸಡನ್ನಾಗಿ ಕ್ಲಿಕ್ ಮಾಡಿ ಸೊ ತಮ್ಮ ಹಾಲ್ ಟಿಕೆಟನ್ನು ಡೌನ್ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಒನ್ ಟೈಮ್ ಕ್ಲಿಕ್ ಮಾಡಿದರು ಅಂತಂದರೆ ನೆಕ್ಸ್ಟ್ ಟೈಮ್ ಅದನ್ನು ಅವ್ರಿಗೆ ಅವಕಾಶನೇ ಸಿಗೋದಿಲ್ಲ. ಒನ್ ಟೈಮ್ ಕ್ಲಿಕ್ ಮಾಡಿದ ತಕ್ಷಣ ಅದು ಸೇವ್ ಆಗಿಬಿಟ್ಟಿರ್ತದೆ. ಸೊ ಇವಾಗ ಸಮಸ್ಯೆ ಆಗಿರ್ತಕ್ಕಂಥದ್ದು ಅಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಎಷ್ಟೋ ಜನ ಅಭ್ಯರ್ಥಿಗಳು ಏನು ಈ ಥರ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀರಲ್ಲ, ಎಲ್ಲರೂ ಒಕ್ಕಟ್ಟಾಗಿ ಸೊ ಎಲ್ಲರೂ ಯಾರ್ಯಾರು ಈ ಥರ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಿ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಸೊ ಈ ಒಂದು ಶೆಡ್ಯೂಲನ್ನು ಪ್ರಕಟ ಮಾಡೋಕ್ಕಿಂತ ಮುಂಚಿತವಾಗಿಯೇ ಸೊ ಕೆ ಎ ಆಫೀಸಿಗೆ ಹೋಗಿ ಭೇಟಿ ಆದ್ರಿ ಅಂತಂದರೆ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಿ ಸೊ ರೀ ಒಂದು ಕಟಪ್ಪನ್ನು ಬಿಡ್ಬೋದು, ಹೌದಾ? ಸೊ ನೀವು ಹೋಗಲಿಲ್ಲ ಅಂತಂದರೆ ನಾಳೆ ನೀವೇ ಏನಾಗ್ತೀರಿ ಅಂತಂದರೆ ತಪ್ಪಿತಸ್ಥರಾಗ್ತೀರಿ ಸ್ನೇಹಿತರೆ. ಸೊ ಆದಷ್ಟು ಬೇಗನೆ ಯಾರೆಲ್ಲ ಈ ಥರ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಿ ಸೊ ಒಟ್ಟಾಗಿ ಸೇರಿ ಹೋಗುವಂಥ ಪ್ರಯತ್ನವನ್ನು ಮಾಡಿ. ಸುಮಾರು ಜನ ಅಭ್ಯರ್ಥಿಗಳಿದ್ದೀರಿ, ನನಗೂ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಿ, ನಾನು ನೋಡಿದ್ದೀನಿ. ಸೊ ಹಾಗಾಗಿ ಹೋಗಿ ಭೇಟಿಯಾಗುವಂಥ ಪ್ರಯತ್ನವನ್ನು ಮಾಡ್ತಾ ಬನ್ನಿ. ನೆಕ್ಸ್ಟ್ ಅದೇ ರೀತಿಯಾಗಿ ಸರ್ ಜಿ ಎಮ್ನಲ್ಲಿ ಪಾಸ್ ಆಗಿದ್ದೀನಿ, ಅದಕ್ಕೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾ? ಅಪ್ಲಿಕೇಶನ್ ಹಾಕುವಾಗ ತ್ರೀ ಬಿ ಹಾಕಿದ್ದೀನಿ. ಎಸ್, ಓಕೆ. ಸೊ ನೀವು ಜಿ ಎಮ್ಮಲ್ಲಿ ಆದವ್ರಿಗೆ ಕ್ಯಾಸ್ಟ್ ಇನ್ಕಮ್ ಅಂತಕ್ಕಂಥದ್ದು ಸಂಬಂಧ ಪಡೋದಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗ್ಕೊಬೇಡ್ರಿ, ತೆಗೆದುಕೊಂಡು ಹೋಗ್ರಿ ಸ್ನೇಹಿತರೆ, ಓಕೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಸರ್ ಅಪ್ಲೈ ಮಾಡುವಾಗ ಎಕ್ಸ್ಪೈರ್ಡ್ ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟಿದ್ದೆ, ಇವಾಗ ವೆರಿಫಿಕೇಷನ್ಗೆ ಹೋ ಹೊಸ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡು ಹೋಗ್ಬೋದಾ? ನಾನು ಎಸ್ ಸಿ ಕೆಟಗರಿ ಸಿನಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಿರಿ, ಕ್ಯಾಸ್ಟ್ ಇನ್ಕಮ್ ತೊಗೊಂಡು ಹೋಗ್ರಿ, ನಿಮ್ದು ಹಳೇದು ತೊಗೊಂಡು ಹೋಗ್ರಿ, ಹೊಸದನ್ನು ಕೂಡ ಇವಾಗೇನು ಕೆಟಗರಿ ಮೆನ್ಷನ್ ಮಾಡಿ ಸಿ ಎ ಮತ್ತು ಬಿ ಅಂತೇಳಿ ಮೆನ್ಷನ್ ಮಾಡಿ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಏನು ಇಶ್ಯೂ ಮಾಡ್ತಾ ಇದ್ದಾರಲ್ಲ, ಸೊ ಅದನ್ನು ಕೂಡ ನೀವು ತೊಗೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಿ ಸ್ನೇಹಿತರೆ. Next S C A, S C B, S C C ಗೊಂದಲವಾಗಿ S C B ಬದಲು ಎಸ್ ಸಿ ಎ ಹಾಕಿದ್ದೀನಿ, ನಾನು ಒನ್ ಫೋರ್ಟಿ ಟು ಕನ್ನಡ ಆಗಿ ಆಗಿದೆ, ಇವಾಗೇನು ಮಾಡೋದು ಅಂಥೇಳಿ ಕೇಳ್ತಾ ಇದ್ದೀರಿ. ನೋಡಿರಿ, ಸೊ ಆಲ್ರೆಡಿ ಇಂಥ ಪ್ರಾಬ್ಲಮನ್ನು ಫೇಸ್ ಮಾಡ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ನಾನು ಅದೇ ಹೇಳಿದೆ, ನೀವು ಎಲ್ಲರೂ ಕೂಡ ಒಟ್ಟಾಗಿ ಕೆ ಎದವ್ರು ಆಲ್ರೆಡಿ ನಾವು ಯಾವುದೇ ರೀತಿ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ, ಹೌದಾ? ಸೊ ನೀವು ಒಟ್ಟಾರೆ ಹೋದ್ರಿ ಅಂತಂದರೆ ಯಾವುದೋ ಒಂದು ಕನ್ಸರ್ನ್ ಮೇಲೆ ಏನಾದರೂ ಪ್ರಯತ್ನವನ್ನು ಮಾಡ್ಬೋದು, ಓಕೆನಾ? ಸೊ ಇಲ್ಲ ಅಂತಂದರೆ ಮತ್ತು ಇದೇ ಒಂದು ಕಟಪನ್ನು ಮುಂದುವರಿಸಿ ಸೊ ಅಂತಿಮವಾದಂತಹ ಪ್ರಮಾಣ ಪತ್ರವನ್ನು ಕೊಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಬಂದಾಗ ಸರ್ ನಂದು ಕೆಸೆಟ್ ಎಕ್ಸಾಮ್ ಹಿಸ್ಟ್ರಿ ಎರಡು ಸಾವಿರದ ಇಪ್ಪತ್ತೈದು ಕ್ಲಿಯರ್ ಆಗಿದೆ, ಬಟ್ ನಂದು ಫಸ್ಟ್ ಸೆಮ್ ಓಪನ್ ಯೂನಿವರ್ಸಿಟಿಲಿ ಸ್ಟಡಿ ಮಾಡ್ತಿದ್ದೀನಿ, ನಾ ಒಂದು ಸೆಮ್ ಎಕ್ಸಾಮ್ ಕೂಡ ಬರೆದಿಲ್ಲ, ಸೊ ಏನು ಮಾಡಬೇಕು? ನಿಮಗೆ ಅವಕಾಶ ಕೊಡ್ತಾರೆ. ಸೊ ಎರಡು ವರ್ಷಗಳವರೆಗೂ ಕೂಡ ಇರ್ತದೆ. ಅವ್ರ ಮುಂದೆ ನಿಮ್ಮದು ಪಿ ಜಿ ಕಂಪ್ಲೀಟ್ ಆದಮೇಲೆ ಮತ್ತೆ ಅವ್ರಿಗೆ ನೀವು ಹೋಗಿ ಇನ್ಫಾರ್ಮ್ ಮಾಡಿದ್ರಿ ಅಂತಂದರೆ ಸೊ ಎಲ್ಲ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಿ ಆನಂತರ ಏನು ಮಾಡ್ತಾರೆ ಅಂತಂದರೆ ನಿಮ್ಗೆ ಸರ್ಟಿಫಿಕೇಟನ್ನು ಕೊಡ್ತಾರೆ. ಸೊ ಅಲ್ಲಿ ಮಟ್ಟ ನೀವು ಕಾಯಬೇಕಾಗ್ತದೆ. ಅದ್ರ ಬಗ್ಗೆ ಅವ್ರ ಸರ್ಕ್ಯುಲರ್ ಕೂಡ ಇವಾಗ ಸದ್ಯದಲ್ಲಿ ಹೊರಡಿಸ್ತಾರೆ ಸ್ನೇಹಿತರೆ.
ಓಕೆನಾ? ಸೊ ಇದಿಷ್ಟು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಸೊ ನನಗೆ ತಿಳಿದಷ್ಟು ಉತ್ತರವನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಇನ್ನೂ ಏನಾದರೂ ಗೊಂದಲಗಳಿದ್ದರೆ ಸೊ ಕಮೆಂಟ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.